ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಮಾಟೇಳಿ. ಭಾನುವಾರ ಜಾತ್ಯತೀತ ಜನತಾದಳದ ಆದಷ್ಟು ಮುಖಂಡರುಗಳು ಧರ್ಮಸ್ಥಳದ ಕಡೆಗೆ ಪ್ರಯಾಣ ಬೆಳೆಸಿ ತಮ್ಮ ಧರ್ಮಶ್ರದ್ಧೆಯನ್ನು ಮೆರೆದು ಬಂದಿದ್ದಾರೆ. ಅದಾದ ನಂತರ ಸೋಮವಾರ BJPಯ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಸೇರಿದಂತೆ ಹಾಸನದ ಪ್ರೀತಮ್ ಗೌಡ, ಸಕಲೇಶ್ಪುರದ ಸಿಮೆಂಟ್ ಮಂಜು, ಬೆಳ್ತಂಗಡಿ ಹರೀಶ್ ಪೂಂಜಾ, ಇನ್ನು MLCಗಳು ತುಂಬ ಜನ ರಾಜಕಾರಣಿಗಳೆಲ್ಲ ಹೋಗಿ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾಳ ಪ್ರಮುಖವಾದ ವಿಷಯಗಳಿದೆ. ಅವರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಧರ್ಮ ರಕ್ಷಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದು ವಿಚಾರ ಆದರೆ, ಮತ್ತು ಅದಾದ ನಂತರ ಅಲ್ಲೇ ಪಾಂಗಡದಲ್ಲಿರ್ತಕ್ಕಂಥ ಸೌಜನ್ಯ ಅವರ ಮನೆಗೂ ಕೂಡ ಈ ವಿಜಯೇಂದ್ರ ಅವರ BJP team ಭೇಟಿ ಕೊಟ್ಟು ಬಂದಿದೆ. ಆ ವಿಜಯೇಂದ್ರ ಅವರು ಸೌಜನ್ಯ ಅವ್ರ ಮನೆಗೆ ಹೋದಾಗ ಅಲ್ಲಿ ಏನು ಮಾತುಕತೆ ನಡೀತು ಅನ್ನೋದನ್ನು ನೋಡ್ಕೊಂಡು ಬರೋಣಂತ ಬನ್ನಿ.
ಅವತ್ತು ರಾತ್ರಿ ಹೆಗ್ಡೆಯವ್ರ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ಧರ್ಮ ಧರ್ಮ ಅಂತ ಹೇಳಿ ಸರ್ ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಿದ್ರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರನಗರ ಹೇಳಿದ್ದಾರೆ ನೋಡಿ, ಇದು ನಮ್ಮ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್.
ತಾಯಿ ನೀವು
ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್? ಇದೇ ವೀರೇಂದ್ರ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮ್ಗೆ?
ತಾಯಿ ಒಂದು ನಿಮಿಷ.
ಸ್ನೇಹಿತರೆ ನೋಡಿದ್ರಲ್ಲ, ಇಲ್ಲಿ ಸೌಜನ್ಯ ಅವರ ತಾಯಿ ತುಂಬ ಸ್ಪಷ್ಟವಾಗಿ ವಿಜಯೇಂದ್ರ ಅಂದರೆ BJPಯ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರಿಗೆ ನೇರವಾದ ಪ್ರಶ್ನೆಯನ್ನು ಕೇಳಿದ್ದಾರೆ. ಏನಂತ, ನಾನು ನನ್ನ ಮಗಳು ಸತ್ತೋಗಿರ್ತಕ್ಕಂಥ ಸೌಜನ್ಯ ಇರಲ್ಲ, ಅವಳ ಹೆಸರಲ್ಲಿ ದುಡ್ಡೆತ್ತಿ ನಾನು ಬಂಗ್ಲೆ ಕಟ್ಟಿದ್ದೀನಿ ಅಂತ ನಿಮ್ಮದೇ ಪಕ್ಷದ ಪ್ರಭಾವಿಗಳು, ಶಾಸಕರುಗಳು ಆರೋಪ ಮಾಡಿದ್ದಾರೆ, ಏನು ಹೇಳ್ತೀರಾ ಇದಕ್ಕೆ ಅಂತ. ಅದಕ್ಕೆ ಆ ವಿಜಯೇಂದ್ರ ಅವರು ಏನು ಉತ್ತರ ಕೊಟ್ಟರೋ ಗೊತ್ತಿಲ್ಲ. ಅದಾದ ನಂತರದಲ್ಲಿ ಸ್ವಲ್ಪ ಹೊತ್ತಿನಲ್ಲೇ, ಕೆಲವೇ ನಿಮಿಷಗಳಲ್ಲಿ ಅಲ್ಲಿ ಸೇರಿದಂಥ ಮೀಡಿಯಾದವ್ರನ್ನ ಆಚೆ ಹೋಗಿ ನಡೀರಿ ಆಚೆ ಅಂತೇಳಿ ಕಳಿಸುವ ಪ್ರಯತ್ನ ಕೂಡ ಮಾಡಿದ್ದಾರೆ. ಮೀಡಿಯಾದವ್ರನ್ನ ಆಚೆ ಕಳಿಸಿ ಕೇವಲ ಸೌಜನ್ಯ ಅವರ ತಾಯಿ ಮುಂದೆ ಏನು ಮಾತಾಡೋಕ್ಕಿತ್ತು ಈ BJP ನಾಯಕರುಗಳಿಗೆ? ಇದು ಜನಗಳ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಮೊದಲೇ ಈ ಕೇಸ್ಗಳಲ್ಲಿ ತುಂಬ ಏರಾಪೇರಿಗಳಾಗ್ತಾ ಇದ್ದಾವೆ. ಬಹುಶಃ ಇದನ್ನು ಕೆಲವು ಸೂಕ್ಷ್ಮಗಳನ್ನು BJP ಆಗಿರಲಿ, JDS ಆಗಿರಲಿ, ಖುದ್ದು ಕಾಂಗ್ರೆಸ್ಸೇ ಆಗಿರಲಿ ಗಮನಕ್ಕೆ ತಗೊಂಡಂಗೆ ಕಾಣಿಸ್ತಾ ಇಲ್ಲ. ತುಂಬ ಕೆಟ್ಟದಾಗಿ ಮೀಡಿಯಾ ಟ್ರಯಲ್ಗಳು ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ನೀವು ಧರ್ಮಯಾತ್ರೆ ಮಾಡಿ ಯಾರು ತಪ್ಪು ಅಂತ ಹೇಳಲ್ಲ. ನಿಮಗೆ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಯಾವ್ದಾವುದೇ ಅಭಿವ್ಯಕ್ತಿ ಸ್ವಾತಂತ್ರ್ಯಗಳನ್ನು ಅವ್ರು ಬಳಸ್ಕೊಂಡು ನೀವೇನಾದ್ರು ಮಾಡಿ. ಆದರೆ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಕಳೆದ ತಿಂಗಳು ತಾನೇ 4 ಜನ IPSಗಳ ತಂಡದಲ್ಲಿ ಒಂದು SIT ರಚನೆಯಾಗಿದೆ. ಆ SITಯ ವರದಿ ಇನ್ನೂ ಆಚೆ ಕಡೆಗೆ ಬಂದಿಲ್ಲ. ಆ ವರದಿಯಲ್ಲಿ ಯಾರು ಆರೋಪಿಗಳು, ಯಾರು ನಿರಪರಾಧಿಗಳು, ಯಾರ ಮೇಲೆ ಸಾಕ್ಷಿ ಇದೆ, ಯಾವ ವಿಚಾರಕ್ಕೆ ಸಾಕ್ಷಿ ಇಲ್ಲ, ಅಲ್ಲಿ ಏನಾಗಿದೆ ಅಂತೇಳಿ ಒಂದೇ ಒಂದು ನೂಲಿನಷ್ಟು ಕೂಡ ಮಾಹಿತಿ ಆಚೆ ಕಡೆ ಬಂದಿಲ್ಲ. ಇಂತಹ ಸಮಯದಲ್ಲಿ ನೀವೆಲ್ಲ ಏನು ತಿಳ್ಕೊಂಡಿದ್ದೀರಾ, ಜನಗಳೆಲ್ಲ ಹೇಗೆ ಅನ್ನಿಸ್ತಾ ಇದೆ ಅಂತಂದರೆ, ಯಾವಾಗ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅವನು ಗುಂಡಿಗಳನ್ನು ಹಾಕಿಸಿ ಒಂದು ಒಂದು ಅಸ್ಥಿ ಪಂಜರ ಕೂಡ ಸಿಗದೆ ಹೋದಾಗ ಈ ಕೇಸ್ ಇಲ್ಲಿಗೆ ಮುಗ್ದೋಯ್ತು ಅಂತೇಳಿ ಜನಗಳು, ರಾಜಕಾರಣಿಯ ಪಕ್ಷಗಳು ಎಲ್ಲ ತೀರ್ಮಾನಕ್ಕೆ ಬಂದಂಗೆ ಕಾಣಿಸ್ತಾರೆ. ಆದರೆ ಇದು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ, ಇದಿನ್ನೂ ಮುಗಿಯದ ಕೇಸು. ಇನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆಯಲ್ಲ, ಅದು ಟೀಮು ತನ್ನ ಚಾರ್ಜ್ ಶೀಟ್ನ ಸಲ್ಲಿಸಿಲ್ಲ. ಅದು ವರದಿಯಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಅದು ಬರೋಕ್ಕಿಂತ ಮುಂಚೆನೇ ಧರ್ಮಸ್ಥಳದಲ್ಲಿ ನಾವು ಧರ್ಮವನ್ನು ಎತ್ತಿಡಿತೀವಿ, ಇಲ್ಲಿ ಕೆಲವರು ಪರವಾಗಿ ನಾವು ನಿಲ್ತೀವಿ, ಕೆಲವರ ವಿರುದ್ಧವಾಗಿ ನಿಲ್ತೀವಿ ಅನ್ನುವ ಈ ಮೀಡಿಯಾ ಟ್ರಯಲ್ಗಳು, ಪೊಲಿಟಿಕಲ್ ಮೂವ್ಗಳಿದೆಯಲ್ಲ, ಇದು ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆಯನ್ನು ತರ್ತಕ್ಕಂಥ ಕೆಲಸ. ಈ ಕೆಲಸವನ್ನು ನಿಲ್ಲಿಸಿ SITಯ ತನಿಖೆ ಏನು ಹೇಳಿದೆ ಅನ್ನೋದನ್ನು ಆಚೆ ಕಡೆ ಬರೋ ತನಕ ಕಾಯಬೇಕಾಗತ್ತೆ. ಅದು ಬಿಟ್ಬಿಟ್ಟು ನೀವು ಸೌಜನ್ಯ ಅವರ ತಾಯಿಗೆ ಸುಪ್ರೀಂ ಕೋರ್ಟಿಗೆ ಹೋಗ್ಬಿಡಿ, ನಿಮ್ಮ ಖರ್ಚು ವೆಚ್ಚ ಎಲ್ಲ ನಾವು ಭರಿಸ್ತೀವಿ ಅಂತ. ಸುಪ್ರೀಂ ಕೋರ್ಟಿಗೆ ಹೋಗೋದು ಯಾವಾಗ? ವಿಜಯೇಂದ್ರ ಅವರೇ, ದಯಮಾಡಿ ತಿಳ್ಕೊಳ್ಳಿ, ಸುಪ್ರೀಂ ಕೋರ್ಟಿಗೆ ಹೋಗೋದು ಯಾವಾಗ? ಇನ್ನೂ ಕೂಡ SIT ತನಿಖೆ ಒಳಗೇನೆ ಮತ್ತೆ ಸೌಜನ್ಯ ಕೇಸು ಕೂಡ ಸೇರುವ ಸಾಧ್ಯತೆಗಳಿದ್ದಾವೆ. ಈಗಾಗಲೇ ಸೇರಿರುವ ಮಾಹಿತಿಗಳು ಕೂಡ ಇದ್ದಾವೆ. ಒಂದು ವೇಳೆ SIT ತನಿಖೆಯಲ್ಲಿ ಸೌಜನ್ಯ ಕೇಸು ಮತ್ತೆ ರೀಓಪನ್ ಆಯಿತು ಅಂತಂದರೆ ಸುಪ್ರೀಂ ಕೋರ್ಟಿಗೆ ಹೋಗುವ ಅವಶ್ಯಕತೆ ಬೀಳೋದಿಲ್ಲ. ಸುಮ್ಮನೆ ಸುಖ ಸುಮ್ಮನೆ ಸುಪ್ರೀಂ ಕೋರ್ಟ್ ಕಡೆಗೆ ಯಾಕೆ ಬೆರಳು ಮಾಡಿ ತೋರಿಸಿ ಹಾದಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರಾ? ಇದನ್ನೆಲ್ಲ ನೋಡಿದ್ರೆ ನೀವು ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂಗೆ ಹೋದಂಗೇನು ಕಾಣಲಿಲ್ಲ ನಿಮಗೆ. ಒಟ್ಟಿನಲ್ಲಿ ಹಿಂದೂ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಯಾತ್ರೆ ಮಾಡಬೇಕಾಗಿತ್ತು, ಯಾತ್ರೆ ಮಾಡೋಕ್ಕೆ ಬಂದಿದ್ದೀರಾ, ಒಂದು ಕನಿಷ್ಠ ಮಾಹಿತಿ ಕೂಡ ನಿಮಗೆ ತಗೊಂಡಿಲ್ಲ. ಈ ಮುಖಾಂತರ ನಾವು ಏನು ಹೇಳಕ್ಕೆ ಹೇಳ್ತಿದ್ದೀವಿ ಅಂತಂದರೆ, ಎಲ್ಲ ರಾಜಕೀಯ ಪಕ್ಷದವ್ರಿಗೂ ಕೂಡ, ಅದು ನಿಖಿಲ್ ಕುಮಾರಸ್ವಾಮಿ ಅವರ ಪಕ್ಷ ಆಗಿರ್ಬೋದು, ವಿಜಯೇಂದ್ರ ಅವರ ಪಕ್ಷ ಆಗಿರ್ಬೋದು, ಆಡಳಿತಾರೂಢ ಸಿದ್ದರಾಮಯ್ಯನವರ ಪಕ್ಷ ಆಗಿರ್ಬೋದು, ಎಲ್ಲರೂ ಕೂಡ 4 ಜನ IPSಗಳ ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆಯಲ್ಲ, ಆ ಟೀಮ್ನ ವರದಿ ಬರೋ ತನಕ ತಾಳ್ಮೆಯಿಂದ ಕಾಯಿರಿ. ಆ ತಾಳ್ಮೆಯಿಂದ ಕಾಯ್ದು ಅದರಿಂದ ಏನು ಬರುತ್ತೆ ಅನ್ನೋದ್ರ ನಂತರ ನೀವು ಸುಪ್ರೀಂ ಕೋರ್ಟು, ಹೈಕೋರ್ಟು ಅಥವಾ ಏನೋ ದೇಶದ ದೊಡ್ಡ ಸಂಸ್ಥೆ ಆದ NIA ಇಂದ ಅಲ್ಲಿಂದ ತನಿಖೆ ಮಾಡಿಸ್ತೀವಂತಿಲ್ಲ, ಅದೆಲ್ಲ ಮುಂದೆ ಮಾಡೋದಂತೆ. ಫಸ್ಟು SITಯ ವರದಿ ಏನು ಬರುತ್ತೆ ಅಂತೇಳಿ ಕಾಯ್ದು ಆ ನಂತರ ಮುಂದೋಗಿ. ಇಲ್ಲ ಅಂತಂದರೆ ಮೊನ್ನೆ ಪಾಂಗಡದಲ್ಲಿ ಸೌಜನ್ಯ ಮನೆಗೆ ಹೋದಾಗ ಮೊನ್ನೆ ಈ ವಿಡಿಯೋದಲ್ಲಿ ನೋಡೋದ್ರಲ್ಲಿ ಈಗ ಆ ರೀತಿಯ ಮುಖಭಂಗ ಆಗೋದನ್ನು ನೀವು ಯಾವ ಕಾರಣಕ್ಕೂ ಕೂಡ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಇದಕ್ಕೆಲ್ಲ ಪ್ರಜ್ಞಾವಂತಿಕೆ ಬೇಕು. ಆ ಪ್ರಜ್ಞಾವಂತಿಕೆಯಿಂದ ಮುಂದುವರಿಯಿರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.